ಕಿತ್ತಂಡೂರು ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಗೆ ಮೂರನೇ ಅವಧಿಗೆ ಮಾಲೂರು ಶಾಸಕರಾದ ಕೆ ವೈ ನಂಜೇಗೌಡರು ನಾಮಪತ್ರ ಸಲ್ಲಿಸಿದ್ದಾರೆ ಎರಡನೇ ಅವಧಿಗೆ ಮಹಿಳಾ ವಿಭಾಗದಿಂದ ಕಾಂತಮ್ಮ ಅಂಜಲಿ ಸೋಮಣ್ಣರವರು ಒಂದನೇ ಬಾರಿಗೆ ಮಲ್ಲೇಪುರ ಶ್ರೀನಿವಾಸ್ ರವರು ಮಾಲೂರು ತಾಲೂಕಿನಿಂದ ಮೂರು ಸ್ಥಾನಕ್ಕೆ ನಾಮಪತ್ರ ಭಾನುವಾರ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಕೆಜಿಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ ಆರ್ ಸತೀಶ್ ರಾಜಣ್ಣ ಮಾಲೂರು ತಾಲೂಕಿನಲ್ಲಿ ನೂರ ಎಪ್ಪತ್ತೆರಡು ಎಂ ಎಸ್ ಡೈರಿಗಳಿದ್ದು ಇದರಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಆಡಳಿತ ಮಂಡಳಿಗಳು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳೇ ಆಗಿದ್ದಾರೆ ಎಂಎಲ್ಎ ಕೆ ವೈ ನಂಜೇಗೌಡರು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಉತ್ತಮ ಅಭಿವೃದ್ಧಿಯತ್ತ ಉತ್ತಮ ಅಭಿವೃದ್ಧಿ ಸೇವಾ ಕಾರ್ಯಗಳನ್ನು ಮಾಡಿದ್ದಾರೆ ಹಾಗಾಗಿ ಮಾಲೂರು ತಾಲೂಕಿನ ಮೂರೂ ಸ್ಥಾನಗಳು ಕಾಂಗ್ರೆಸ್ ಪಾಲಾಗಲಿವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು ಕೋಲಾರ ಹಾಲು ಒಕ್ಕೂಟದಲ್ಲಿ ಎಸ್ಸಿ ಎಸ್ಟಿಗೆ ಕನಿಷ್ಠ ಒಂದು ಎರಡು ಸ್ಥಾನಗಳನ್ನಾದರೂ ನಿರ್ದೇಶಕ ಸ್ಥಾನಗಳನ್ನಾದರೂ ನೀಡಬೇಕೆಂದು ವೈಎಸ್ಆರ್ ಸತೀಶ್ ರಾಜಣ್ಣ ಮನವಿ ಮಾಡಿದ್ದಾರೆ ಕಿತ್ತಂಡೂರು ವೆಂಕಟರಾಮ್ ಪಂಚ ಟಿವಿ ನ್ಯೂಸ್ ಕೋಲಾರ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಸತೀಶ್ ರಾಜಣ್ಣ ಇವತ್ತು ಏನು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮಹಾಮಂಡಳಿಯ ಒಂದು ಸಹಕಾರ ಸಂಘಗಳ ನಿರ್ದೇಶಕ ಸ್ಥಾನಕ್ಕೆ ಒಂದು ನಾಮಿನೇಷನ್ ಪತ್ರ ಸಲ್ಲಿಸುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ ತುಂಬ ಇದು ಸ್ವಾಗತಾರ್ಹ ವಿಶೇಷವಾಗಿ ನಮ್ಮ ಮಾಲೂರು ತಾಲೂಕಿನಿಂದ ನಮ್ಮ ಜನಪ್ರಿಯ ಶಾಸಕರು ಮೂರನೇ ಬಾರಿಗೆ ಸ್ಪರ್ಧೆಯನ್ನು ಮಾಡಿ ಇವತ್ತು ಸ್ಪರ್ಧೆಯನ್ನು ಮಾಡೋದಕ್ಕೋಸ್ಕರ ನಾಮಿನೇಷನ್ ಸಲ್ಲಿಸಿದ್ದಾರೆ ಮತ್ತು ವಿಶೇಷವಾಗಿ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷ ಕಾರ್ಯಾಧ್ಯಕ್ಷರಾದ ಅಂಜನಿ ಸೋಮಣ್ಣನವರ ಧರ್ಮಪತ್ನಿ ಕಾಂತಮ್ಮನವರು ಎರಡನೇ ಬಾರಿ ಮಹಿಳಾ ಕ್ಷೇತ್ರಗಳಿಂದ ಅವರು ನಾಮಿನೇಷನನ್ನು ಇವತ್ತು ಸಲ್ಲಿಕೆ ಮಾಡಿದ್ದಾರೆ ಮತ್ತು ವಿಶೇಷವಾಗಿ ಯುವಕ ಒಂದು ನಮ್ಮ ಒಂದು ಕಸ್ಬಾ ಭಾಗದಿಂದ ಮಾಲೂರಿನ ಕಸ್ಬಾ ಭಾಗದಿಂದ ಶ್ರೀನಿವಾಸ ಗೌಡ ಅಂತಕ್ಕಂಥವರು ಮಾಲೂರು ತಾಲೂಕಿನಿಂದ ಮೂರು ಜನ ಅಭ್ಯರ್ಥಿಗಳು ಇವತ್ತು ನಾಮಿನೇಷನ್ ಸಲ್ಲಿಸಿದ್ದಾರೆ ಅವರಿಗೆ ಎಲ್ಲ ಒಂದು ಸಹಕಾರ ಸಂಘಗಳ ಅಧ್ಯಕ್ಷರು ಒಂದು ಬೆಂಬಲವನ್ನು ನೀಡಿ ಅತ್ಯಂತ ಹೆಚ್ಚಿಕೆ ಮತಗಳಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ನನಗೆ ನಾನು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಉತ್ಪಾದಕ ಸಂಘಗಳ ಒಂದು ಅಧ್ಯಕ್ಷರಲ್ಲಿ ನಾನು ಮನವಿನ ಮಾಡಿಕೊಳ್ತಾ ಇದ್ದೀನಿ ಚುನಾವಣೆ ಒಂದು ಗಂಭೀರ ಆರೋಪ ಹೌದು ಮೀಸಲಾತಿ ಕೊಡಬೇಕು ಎಸ್ ಸರ್ ಆ ವಿಚಾರವಾಗಿ ಇವತ್ತು ನಾನು ಬದುವಾಗಿದ್ದೀನಿ ಸಹಕಾರ ಕ್ಷೇತ್ರಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಹಕಾರ ಕ್ಷೇತ್ರಗಳಲ್ಲಿ ಮೀಸಲಾತಿಯನ್ನು ಕೊಡಬೇಕು ಅಂತ ನಾನು ಅವತ್ತು ಹೇಳಿದ್ದೀನಿ ಇವತ್ತು ಕೂಡ ನಾನು ಬದುವಾಗಿದ್ದೀನಿ ಕಾನೂನು ಮುಖಾಂತರ ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ಕೊಳ್ತಾ ಇದ್ದೀನಿ ಇಲ್ಲೋ ಒಂದು ಕಡೆ ನಮ್ಮ ಬಂಗಾರಪೇಟೆ ಶಾಸಕರಾದಂಥ ಎಸ್ ಎಸ್ ನಾರಾಯಣ ಸೊಮ್ಮಣ ಅವರು ಆ ಒಂದು ಮೀಸಲಾತಿ ಹೋರಾಟವನ್ನು ಮಾಡ್ಕೊಂಡಿದ್ರು ನಮ್ಮ ಪಕ್ಷದವರ ವಿರುದ್ಧನೇ ಅವರು ಒಂದು ಒಂದು ಘೋಷಣೆಯನ್ನು ಕೂಡ ಮಾಡಿದ್ರು ಆದರೆ ಎಲ್ಲೋ ಒಂದು ಕಡೆ ಸರ್ಕಾರದ ಅದು ನೀತಿ ನಿಯಮಗಳಿರೋದ್ರಿಂದ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕಾಗಿರೋದ್ರಿಂದ ಇವತ್ತು ಸಾಧ್ಯವಾಗಿಲ್ಲ ಆದರೆ ಕೂಡ ಅವರು ಸ್ಪರ್ಧೆ ಮಾಡೋದಕ್ಕೆ ನಾಮಿನೇಷನ್ ಹಾಕಿದ್ದಾರೆ ಅದನ್ನು ಕೂಡ ನಾನು ಸ್ವಾಗತವನ್ನು ಮಾಡಿ ಬಯಸ್ತಾ ಇದ್ದೀನಿ ವಿಶೇಷವಾಗಿ ನಾನು ಶಾಸಕರಾದಂಥ ಸನ್ಮಾನ್ಯ ನಮ್ಮ ಎಸ್ ಎನ್ ನಾರಾಯಣ ಸೊಮ್ಮಣ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಣ್ಣ ನೀವು ಹಿರಿಯರಿದ್ದೀರಿ ಹಿರಿಯ ಶಾಸಕರಿದ್ದೀರಿ ನಮ್ಮ ಪಕ್ಷದ ಹಿರಿಯ ಶಾಸಕರಿದ್ದರೆ ನಮ್ಮ ನಂಜಗೌಟ್ ಹೇಳಿದಂಗೆ ತಾವು ಏನೇ ಕೂಡನು ಬಹಿರಂಗವಾಗಿ ಚರ್ಚೆಯನ್ನು ಮಾಡಿದೆ ತಾವು ದಯವಿಟ್ಟು ಪಕ್ಷದ ವೇದಿಕೆಯಲ್ಲಿ ಮುಖ್ಯಮಂತ್ರಿಗಳತ್ತಿರ ಉಪಮುಖ್ಯಮಂತ್ರಿಗಳ ಹತ್ರ ಸಹಕಾರ ಇಲಾಖೆ ಮಂತ್ರಿಗಳ ಹತ್ರ ಈ ವಿಚಾರವನ್ನು ಚರ್ಚೆ ಮಾಡಿ ನಮ್ಮ ಒಂದು ಜನಾಂಗಕ್ಕೆ ಸಮುದಾಯದ ಏನಿದ್ದಾರೆ ನಮ್ಮ ಪರಿಶಿಷ್ಟ ಜಾತಿಯವರು ಜನಾಂಗಕ್ಕೆ ಅವರಿಗೆ ನಾವು ವಿಶೇಷವಾದಂತಹ ಒಂದು ಸ್ಥಾನಮಾನವನ್ನು ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನೀವು ಹೋರಾಟ ಮಾಡಬೇಕು ಅಂತ ನಾನು ಎಲ್ಲ ಒಂದು ಆಕಾಂಕ್ಷಿಗಳ ಪರವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ ಒಂದು ಬೆಳೆ ತಮ್ಗೆಲ್ಲರೂ ಗೊತ್ತಿರೋ ತಕ್ಕಂತೆ ಇವತ್ತು ಸಾಕಷ್ಟು ಎರಡು ಜಿಲ್ಲೆಗಳಲ್ಲಿ ನಿರ್ದರ್ಶಕ ಸ್ಥಾನಗಳಿದೆ ಕೇವಲ ಒಬ್ಬರು ಸಹ ಒಂದು ಈ ಒಂದು ನಿರ್ದರ್ಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡೋದಕ್ಕೆ ನಮಗೆ ಅವಕಾಶ ಸಿಗ್ತಾ ಇಲ್ಲ ನಿಜವಾಗ್ಲೂ ಇದು ನಿರಾಶೆಯ ಸಂಗತಿ ಅದರಿಂದ ಮುಂದಿನ ದಿನಗಳಾದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಮೀಸಲಾತಿಯನ್ನು ಕೊಡಬೇಕು ಅಂತ ತಮ್ಮ ಮಾಧ್ಯಮದ ಮುಖ್ಯನ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಬಂಗಾರಪೇಟೆ ಶಾಸಕರು ಅವರು ಮೀಸಲಾತಿ ವರ್ಗಕ್ಕೆ ಸೇರಿದ್ರು ಕೂಡ ಅವರು ಜನರಲ್ಲಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಸರ್ ಅವರು ರೂಪಾ ಮೇಡಮ್ ಅವರು ಆಗಲಿ ಅಥವಾ ಆಗಲಿ ಅವ್ರೇನು ಮಿಸ್ಲಾತಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇಲ್ಲ ಮಿಸ್ಲಾತಿ ಶಾಸಕರು ಇರ್ಬೋದು ಆದರೆ ಅವರು ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥದ್ದು ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧೆ